ಇವತ್ತು ಇಲ್ಲಿ ಸೇರಿದಂತ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ ಹೇಳ್ತಾ ತಮ್ಮಗೂ ಗೊತ್ತಿರುವ ಹಾಗೆ ಕಳೆದ ವರ್ಷ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ರಾಷ್ಟ್ರೀಯ ಯುವ ಕಾಂಗ್ರೆಸ್ ವತಿಯಿಂದ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಅನ್ನ ಕರ್ನಾಟಕ ರಾಜ್ಯದಲ್ಲಿ ಆಯೋಜನೆ ಮಾಡಲಾಗಿತ್ತು ಈ ಒಂದು ಒಂದು ತಿಂಗಳ ಅವಧಿಯವರೆಗೆ ಈ ಚುನಾವಣೆ ಪ್ರಕ್ರಿಯೆ ಒಂದು ಅವಕಾಶ ಮೂವತ್ತು ದಿನದ ಕಾಲ ನಮಗೆ ಸಮಯ ಸಮಯಾವಕಾಶ ಕೊಟ್ಟಿದ್ರು ಆ ಸಮಯದಲ್ಲಿ ಅನೇಕ ಯುವಕರು ರಾಜ್ಯಾದ್ಯಂತ ಬ್ಲಾಕ್ ಮಟ್ಟದಲ್ಲಿ ಆಗಿರ್ಬೋದು ಅಸೆಂಬ್ಲಿ ಆಗಿರ್ಬೋದು ಜಿಲ್ಲಾ ಮಟ್ಟದಲ್ಲಿ ಆಗಿರ್ಬೋದು ಮತ್ತು ರಾಜ್ಯದಂತ ಎಲ್ಲ ಕಡೆ ಅವರು ಓಡಾಡಿ ಮೆಂಬರ್ಶಿಪ್ ಡ್ರೈವ್ ಮಾಡೋ ಮುಖಾಂತರ ಮೆಂಬರ್ಶಿಪ್ ಡ್ರೈವ್ ಮಾಡೋ ನಂತರವೇ ಆ ವೋಟಿಂಗ್ ಪ್ರಕ್ರಿಯೆ ಮಾಡೋ ಮುಖಾಂತರ ಈ ಚುನಾವಣೆ ಪ್ರಕ್ರಿಯೆಯನ್ನು ಮಾಡಿದರು ಅದರಲ್ಲಿ ಹಲವಾರು ಯುವಕರು ನಮ್ಮ ಪರವಾಗಿ ನಾವು ನಿಂತಿದಂಥ ಸ್ಥಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಅವರು ಆಶೀರ್ವಾದವನ್ನು ಮಾಡಿದರು ಅದರಂತ ಮೊನ್ನೆ ತಾನೇ ಆ ಫಲಿತಾಂಶ ಹೊರ ಬಂದಿದೆ ಆ ಫಲಿತಾಂಶದಲ್ಲಿ ನಮಗೆ ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳ ಕೊಡುವ ಮುಖಾಂತರ ರಾಜ್ಯದಂತ ಎಲ್ಲ ಯುವ ಕಾಂಗ್ರೆಸ್ ಕಾರ್ಯಕರ್ತರು ನಮಗೆ ಆಶೀರ್ವಾದ ಮಾಡಿದ್ದಾರೆ ಯುವಕರು ಆಶೀರ್ವಾದ ಮಾಡಿದ್ದಾರೆ ಅದಕ್ಕೆ ಮೊದಲೇದಾಗಿ ಆ ಎಲ್ಲ ಮತದಾರ ಬಂದವರಿಗೆ ನಾನು ತಮ್ಮ ಮಾಧ್ಯಮ ಮುಖಾಂತರ ಅವರಿಗೆ ಹೃದಯಪೂರ್ವಕ ಧನ್ಯವಾದನ ಹೇಳಲಿಕ್ಕೆ ಬಯಸುತ್ತೇನೆ ಅದೇ ರೀತಿ ವಿಶೇಷವಾಗಿ ಈ ಚುನಾವಣೆಗೆ ಯಾವತ್ತಿದ್ರು ನಮ್ಮ ಕರ್ನಾಟಕ ಸರ್ಕಾರ ಲೋಕೋಪಯ ಸಚಿವ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವಂಥ ತಂದೆ ಆದಂಥ ಸತೀಶ್ ಜಾರಕಿಹೊಳಿ ಯಾವತ್ತಿದ್ರು ನಮಗೆ ಪ್ರೋತ್ಸಾಹ ಮಾಡ್ಕೊತ ಬಂದಿದ್ದಾರೆ ಯಾವತ್ತಿದ್ರು ಮಾರ್ಗದರ್ಶನ ಮಾಡ್ಕೊತು ಯಾವ ರೀತಿ ನಾವು ಕೆಲಸ ಮಾಡಬೇಕು ಯಾವ ರೀತಿ ಯುವಕರನ್ನು ಆಕರ್ಷಣೆ ಮಾಡಬೇಕು ಯಾವ ರೀತಿ ನಾವು ಸಾಮಾಜಿಕ ಆಗಿರ್ಬೋದು ರಾಜಕೀಯ ಜೀವನದಲ್ಲಿ ಯಾವ ರೀತಿ ನಾವು ಇರಬೇಕು ಕೆಲಸ ಮಾಡ್ಬೇಕಂತ ಯಾವತ್ತಿದ್ರು ಅವ್ರು ನಮಗೆ ಕಿವಿ ಮಾತನ್ನು ಹೇಳ್ಕೊತ ಬಂದಿದ್ದಾರೆ ಆ ನಿಟ್ಟಿನಲ್ಲಿ ನಾವು ಕೂಡ ಅವ್ರ ಮಾರ್ಗದರ್ಶನಲ್ಲಿ ನಡ್ಕೋದು ಬಂದಿದ್ದೇವೆ ಮುಂದಿನ ದಿನ ಕೂಡ ಅವರ ಕೊಟ್ಟಂತ ದಾರಿಯಲ್ಲಿ ಅವರ ಸಲಹೆ ಸೂಚನೆವರೆಗೆ ನಾವು ಕೆಲಸ ಪಕ್ಷ ಪರವಾಗಿ ಮಾಡ್ತೀವಿ ಪಕ್ಷ ಕೊಟ್ಟಂತ ಯಾವುದೇ ಜವಾಬ್ದಾರಿ ಆಗಿರ್ಬೋದು ಪಕ್ಷ ಸಂಘಟನೆ ಆಗಿರ್ಬೋದು ಯುವಕರಿಗೆ ವಿಶೇಷವಾಗಿ ಯೂತ್ ಕಾಂಗ್ರೆಸ್ ವತಿಯಿಂದ ಯುವಕರಿಗೆ ನಮ್ಮ ಪಾರ್ಟಿಗೆ ಸೆಳೆಯುವಂತ ಆಗಿರ್ಬೋದು ಯುವಕರ ಪರವಾಗಿ ಮಾಡಿದಂಥ ವಿವಿಧ ಯೋಜನೆಗಳನ್ನು ಮುಟ್ಟಿಸುವಂಥದ್ದಾಗಿರ್ಬೋದು ಇಂಥ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡೊಂದು ಈ ಸ್ಥಾನವನ್ನು ನಾವು ಯಶಸ್ವಿಯಾಗಿ ನಿಭಾಯಿಸಲಿಕ್ಕೆ ಒಂದು ತಯಾರಿಯನ್ನ ಮಾಡಿಕೊಳ್ತೇವೆ ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇಲ್ಲಿ ಉಪಸ್ಥಿರುವಂಥ ಬೆಳಗಾವಿ ಚಿಕ್ಕೋಡಿ ಜಿಲ್ಲೆ ಆಗಿರ್ಬೋದು ಬೆಳಗಾವಿ ಗ್ರಾಮೀಣ ಜಿಲ್ಲೆ ಆಗಿರ್ಬೋದು ಬೆಳಗಾವಿ ಸಿಟಿ ಆಗಿರ್ಬೋದು ಅವರು ಕೂಡ ಉಪಸ್ಥಿದ್ದಾರೆ ಬೆಳಗಾವಿ ಗ್ರಾಮೀಣ ಜಿಲ್ಲೆಯ ಅಧ್ಯಕ್ಷ ನೂತನವಾಗಿ ಅಧ್ಯಕ್ಷ ಅಂತ ಮೂರನೇ ಬಾರಿಗೆ ಅಧ್ಯಕ್ಷ ಅಂತ ಕಾರ್ತಿಕ್ ಪಾಟೀಲ್ ಅವರು ಇದ್ದಾರೆ ಅದೇ ರೀತಿ ಬೆಳ ಚಿಕ್ಕೋಡಿ ಜಿಲ್ಲೆಯ ನೂತನವಾದ ಅಧ್ಯಕ್ಷ ಅಂತ ಸಿದ್ದಿ ಕಂಕಳಿ ಅವರಿಗೂ ಆಗಿರ್ಬೋದು ಬೆಳಗಾವಿ ಸಿಟಿಯ ಸಾಗರ್ ಡಿವಟ್ಗೆ ಆಗಿರ್ಬೋದು ಇವೆಲ್ಲರಿಗೂ ನಾನು ಅಭಿನಂದನೆ ತಿಳಿಸ್ತೇನೆ ಮುಂದಿನ ದೇವಾಲಿಗೆ ಯೂತ್ ಕಾಂಗ್ರೆಸ್ ವತಿಯಿಂದ ಬೇಕಾದಂಥ ಎಲ್ಲ ಸಪೋರ್ಟನ್ನು ಪಕ್ಷ ಸಂಘಟನೆಯನ್ನ ನಾವು ಮುಂದಿನ ಹಳ್ಳಿ ಯಶಸ್ವಿಯಾಗಿ ಮಾಡ್ತೇವೆ ಅಂತ ಈ ಸಂದರ್ಭಕ್ಕೆ ಬಯಸ್ತೇವೆ ಈಗ ತಂದೆಯವರ ಅವರ ಅಂತ ನಾವು ಈ ಚುನಾವಣೆಗೆ ನಾವು ನಿಂತಿದ್ವಿ ಈ ಪಕ್ಷ ನಮಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟಿದೆ ಸದ್ಯ ಮಟ್ಟಿಗೆ ನಾವು ಬರೇ ಪಕ್ಷ ಸಂಘಟನೆ ಆಗಿರ್ಬೋದು ಅಹ್ ನಿಭಾಯಿಸ್ಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತೇವೆ ಮುಂದಿನ ದಿನ ಇನ್ನೂ ಯಾವ ರೀತಿ ನಾವು ತಗೋಬೇಕಂತ ಇನ್ನೂ ಚರ್ಚೆ ಆಗಿಲ್ಲ ಅಂತ ಸಾಮಾಜಿಕ ನಾವು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಸಾಮಾಜಿಕ ಆಗಿರ್ಬೋದು ಮತ್ತು ರಾಜಕೀಯ ಸಂಪನ್ಪಟ್ಟಂತ ಕ್ಷೇತ್ರಗಳಲ್ಲಿ ಸತತವಾಗಿ ನಾವು ಕೆಲಸ ಮಾಡ್ಕೋತ ಬಂದಿದ್ದೇವೆ ತಂದೆಯವರ ಚುನಾವಣೆಯಲ್ಲಿ ಸಹಾಯ ಮಾಡೋದಾಗಿರ್ಬೋದು ಸಾಮಾಜಿಕವಾಗಿ ನಮ್ಮ ಫೌಂಡೇಶನ್ ವತಿಯಿಂದ ಆಗಿರ್ಬೋದು ವಿವಿಧ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ ಅದಕ್ಕೆ ಇನ್ನು ಮುಂದೆ ಕೂಡ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಏನೇನು ಮಾಡ್ಲಿಕ್ಕೆ ಸಾಧ್ಯ ಎಲ್ಲವನ್ನು ನಾವು ಸಮಾಜ ಸೇವೆಯನ್ನ ನಿರಂತರವಾಗಿ ಜಾರಿ ಇಡ್ತೇವೆ ಅಂತ ಈ ಕೊಟ್ಟು ರಾಜಕೀಯ ಫುಲ್ ಟೈಮ್ ರಾಜಕೀಯ ಮಾಡಬಹುದು ಅಂತ ಯಾವ ಕ್ಷೇತ್ರ ಇನ್ನು ಅದರ ಬಗ್ಗೆ ನಾ ಹೇಳ್ದಂಗೆ ಇನ್ನು ಇನ್ನು ಚರ್ಚೆ ಆಗಿಲ್ಲ ಸದ್ಯಕ್ಕೆ ನಾವು ಬರೇ ಒಂದು ಜನರ ಆಶೀರ್ವಾದ ಜನರ ಪ್ರೀತಿ ಗಳಿಸ್ಲಿಕ್ಕೆ ತಂದೆ ಕೊಟ್ಟಂತ ಜವಾಬ್ದಾರಿಯನ್ನ ನಾವು ಪೂರ್ಣಗೊಳಿಸಿಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಅದ್ರ ಬಗ್ಗೆ ಇನ್ನೂ ಇನ್ನೂ ಚರ್ಚೆ ಆಗಿಲ್ಲ ಅಂತ ಹೇಳಿ ಈಗಾಗಲೇ ನಿಮ್ಮ ಕಾರ್ಯಕರ್ತರಿದ್ರೆ ಈಗಾಗಲೇ ನಿಗಮ ಮಂಡಳಿಗಳು ಕಾರ್ಯಕರ್ತರಿಗೆ ಸಿಗ್ತಾ ಇಲ್ಲ ಇದ್ರ ಕಡೆ ಯುವ ಈಗಾಗಲೇ ನೀವು ತಮ್ಮ ಸರ್ಕಾರಕ್ಕೆ ಯಾವ ರೀತಿ ಸಲಹೆ ನೀಡಿದ್ದೀರಿ ಮತ್ತು ತಮ್ಮ ಯುವಕರಿಗೆ ನಿಷ್ಠಾವಂತ ಕಾರ್ಯಕರ್ತರಿಗೆ ಪದ ಸರ್ಕಾರದಲ್ಲಿ ಭಾಗಿದಾರಿ ಆಗುವಂತ ವ್ಯವಸ್ಥೆ ಯಾವ ರೀತಿ ತಾವು ಇಲ್ಲ ಈಗಾಗಲೇ ಅನೇಕ ಕಡೆ ನಿಗಮ ಮಂಡಳಿ ಸ್ಥಾನಗಳನ್ನ ಭರ್ತಿ ಮಾಡಿದ್ದಾರೆ ಹಲವಾರು ಜನಗೆ ಅವಕಾಶಗಳು ಸಿಕ್ಕಿದಾವೆ ಇನ್ನು ಕೆಲವೊಂದು ಕಡೆ ಯುವಕರಿಗೆ ಯತ್ ಕಾಂಗ್ರೆಸ್ ವತಿಯಿಂದ ಅವರಿಗೆ ಅವರಿಗೆ ವಿವಿಧ ಘಟಕಗಳಿಗೆ ಏನು ಕಾರ್ಯಕರ್ತ ಇದಾರೆ ಅವರು ಕೂಡ ಸಿಗಬೇಕಂತ ಒಂದು ಅಹ್ ನಿರೀಕ್ಷೆ ಇದೆ ಯಾಕಂದ್ರೆ ಎಲ್ಲ ಪಕ್ಷಗೂ ಸರ್ ಕಾರ್ಯ ಕಾರ್ಯಕರ್ತರು ಕೆಲಸ ಮಾಡಿದಂತೆ ಅವ್ರಿಗೆ ಒಂದು ನಿರೀಕ್ಷೆ ಇದ್ದೇ ಇರ್ತದೆ ಆದ್ರೆ ಅದು ಮುಂದಿನ ದಿನಗಳಲ್ಲಿ ಅವರು ಪೂರ್ಣ ಮಾಡುವಂತ ಕೆಲಸ ಮಾಡ್ತಾರೆ ಅಂತ ಹೇಳ್ಬೋದು ಯಾಕಂದ್ರೆ ಈಗಾಗಲೇ ಸೀನಿಯರ್ಸ್ ಕೂಡ ಇರ್ತಾರೆ ಅವರು ಕೂಡ ಸೀನಿಯಾರಿಟಿ ಮೇಲೆ ಒಂದೊಂದು ಬೇಸಿಸ್ ಮೇಲೆ ಕೊಟ್ಟಿರ್ತಾರೆ ಅದಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಸಿಕ್ಕಿರಕ್ಕೆ ಆಗಲ್ಲ ಅದು ಮುಂದಿನ ದಿನ ಸರಿ ಮಾಡುವಂತ ಕೆಲಸ ಆಗ್ತದೆ ಅಂತ ಹೇಳ್ಬೋದು

ಇಟ್ ಪ್ಯಾನಲ್ ಅಂತ ಪ್ಯಾನೆಲ್ ಅಂತೂ ಏನು ಏನ್ ಮಾಡಿಲ್ಲ ನಾವು ಎಲ್ಲರೂ ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ವಿ ಈ ಚುನಾವಣೆ ಪ್ರಕ್ರಿಯೆಂದು ಒಂದು ಪ್ಲಾಟ್ಫಾರ್ಮ್ ನಮ್ಗೆ ನಮ್ಮ ಅವರು ಒಂದು ಮಾಡಿ ಕೊಟ್ಟಿದ್ರು ಯಾರೇ ಇದರಲ್ಲಿ ಕೆಪಬಲ್ ಇದಾರೆ ಅವ್ರ ಸಾಮರ್ಥ್ಯ ಎಷ್ಟಿದೆ ಎಲೆಕ್ಷನ್ ಎದುರಿಸುವಂತವ್ರಿಗೆ ಸಾಮರ್ಥ್ಯದ ಇಲ್ಲೋ ಅವರು ನಾಯಕತ್ವ ಗುಣವನ್ನ ಒಂದು ಹೊರತರ್ಲಿಕ್ಕೆ ಇದು ಒಂದು ಒಂದು ಪ್ಲಾಟ್ಫಾರ್ಮ್ ಗೋಸ್ಕರ ಚುನಾವಣೆ ಮಾಡಿದ್ದಾರೆ ಆದ್ರೆ ನಾಳೆ ನಾವು ಎಲ್ಲ ಅಧ್ಯಕ್ಷ ಆಗಿರ್ಲಿ ಉಪಾಧ್ಯಕ್ಷ ಆಗಿರ್ಲಿ ಕೆಳಗಿನ ಕಮಿಟಿ ಅವರಾಗಿರ್ಲಿ ಎಲ್ಲಾ ಕೂಡಿ ನಾವು ಪಕ್ಷಕ್ಕೋಸ್ಕರ ಒಂದೇ ವೇದಿಕೆ ಮೇಲೆ ನಾವು ಪಕ್ಷ ಸಂಘಟನೆ ಮಾಡಿದ್ವಿ ಅಂತ ಹೇಳಿ ಇನ್ನು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಈ ಬರುವ ವರ್ಷಗಳಲ್ಲಿ ಆಗುವ ಸಾಧ್ಯತೆ ಇದೆ ಅದರಲ್ಲೂ ಕೂಡ ನಮ್ಮ ಪಕ್ಷವತ್ತಿನಿಂದ ಬೇಕಾದಂತ ಎಲ್ಲಾ ಸಿದ್ಧತೆಗಳನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೇವೆ ಗ್ರೌಂಡ್ ಮಟ್ಟದಲ್ಲಿ ಕಾರ್ಯಕರ್ತರನ್ನ ಆಕ್ಟಿವ್ ಮಾಡಿ ಎಲ್ಲಾ ಮುಖಂಡ ಜೊತೆ ಚರ್ಚೆ ಮಾಡಿ ಯಾರು ಸೂಕ್ತವಾದ ಅಭ್ಯರ್ಥಿ ಆಯ್ಕೆ ಆಗಿರ್ಬೋದು ಅಲ್ಲಿ ಏನೇನು ಸ್ಟ್ರಾಟಜಿಗಳನ್ನು ನಾವು ಗ್ರೌಂಡ್ ಮಟ್ಟದಲ್ಲಿ ಮಾಡ್ಬೇಕಂತ ಎಲ್ಲ ಗೊತ್ತು ನಮ್ಮ ಎಲ್ಲ ಹಿರಿಯರು ಕೂಡ ವರಿಷ್ಠ ಕೂಡ ಎಲ್ಲ ಅದನ್ನ ಚರ್ಚೆ ಮಾಡಿ ಮುಂದಿನ ದಿವರ್ಮಾನಕ್ಕೆ ಹೋಗ್ತಾರ ಅಂತ ಹೇಳ್ಬೋದು ನಮ್ಮ ರಾಜ್ಯದಲ್ಲಿ ಯುವಕರು ಕೂಡ ನಮಗೆ ಸಾಥನ್ನು ಕೊಟ್ಟಿದ್ದಾರೆ ಅಂದಾಗ ಮಾತ್ರ ನೂರ ಮೂವತ್ತೇಳು ಸ್ಥಾನಗಳನ್ನ ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಯ್ತು ಮತ್ತೆ ಆ ತಕ್ಕಂತೆ ಕೂಡ ನಮ್ಮ ಸರ್ಕಾರವು ಯುವಕರನ್ನ ಕೈ ಇಡುವಂತ ಕೆಲಸ ಯಾವತ್ತಿದ್ರೂ ಮಾಡಿದೆ ವಿವಿಧ ವಿದ್ಯಾರ್ಥಿಗಳ ಸಂಬಂಧಪಟ್ಟಂತ ಸಮಸ್ಯೆ ಆಗಿರ್ಬೋದು ಮತ್ತೆ ಅದೇ ರೀತಿ ಯುವಕರಿಗೆ ಸಂಬಂಧಪಟ್ಟಂತ ನೌಕರಿ ಸಿಗಲಾರದಕ್ಕೆ ಸಿಗಲಾರ ನಮ್ಮ ಅನೇಕ ಯೋಜನೆಗಳನ್ನ ನಿರಂತರವಾಗಿ ಹುಡ್ಕೊತ ಬಂದಿದ್ದಾರೆ ಅದಕ್ಕೆ ನಮ್ಮ ಸರ್ಕಾರ ಖಂಡಿತವಾಗಿ ಯಾವತ್ತಿದ್ರೂ ಯುವಕರ ಪರವಾಗಿ ಕೆಲಸ ಮಾಡ್ತದೆ ಅಂತ ನಾವು ಹೇಳ್ಬೋದು ಪಕ್ಷದಲ್ಲಿ ಯಾವುದೇ ರೀತಿಯಾದಂತಹ ಏನು ಇಲ್ಲ ಎಲ್ಲಾರು ನಾವು ಪಕ್ಷದ ಪರವಾಗಿ ಒಂದೇ ಪಾರ್ಟಿ ಆಗಿ ನಾವು ಕೆಲಸ ಮಾಡ್ತೇವೆ ಎಲ್ಲರನ್ನ ವಿಶ್ವಾಸ ತಗೊಂಡು ಎಲ್ಲಾ ಹಿರಿಯರಾಗಿರ್ಬೋದು ಯುವಕರಾಗಿರ್ಬೋದು ಎಲ್ಲಾ ಘಟಕಗಳನ್ನ ಸಮಾನ ರೀತಿಯಲ್ಲಿ ಹೋಗಿ ನಾವು ಕೆಲಸ ಮಾಡ್ತೇವೆ ಸಮಾವೇಶಗಳಾಗ್ತವೆ ಮತ್ತೊಂದು ಇನ್ನೊಂದು ಬಹಳ ಸಮಾವೇಶಗಳಾಗ್ತವೆ ಅಂದ್ರೆ ಯೂತ್ ಕಾಂಗ್ರೆಸ್ ಸಮಾವೇಶ ಬಹಳ ವರ್ಷ ಇದ್ದಾರೆ ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಿರಂತರವಾಗಿ ಮೀಟಿಂಗ್ ಆಗ್ತಾ ಇದಾರೆ ಅದಕ್ಕೆ ಬೆಂಗಳೂರದಲ್ಲಿ ವಿಶೇಷವಾಗಿ ಎಲ್ಲಾ ಜಿಲ್ಲಾದವರಲ್ಲಿ ಸೇರ್ಬೇಕಂದ್ರೆ ಬೆಂಗಳೂರದಲ್ಲಿ ವಿಶೇಷವಾಗಿ ಸೇರಿಸುತ್ತಾರೆ ಅನೇಕ ಕಮಿಟಿ ಗಳಾಗ್ತವೆ ಅನೇಕ ಯಾವ ರೀತಿ ಕಾರ್ಯಕ್ರಮವನ್ನ ತಗೊಳ್ಬೇಕಂತ ಅಲ್ಲಿ ಚಿಂತನೆ ಮತ್ತು ಚರ್ಚೆ ಆಗ್ತವೆ ಮತ್ತೆ ನಿರಂತರವಾಗಿ ನಾವು ಕೂಡ ಬೆಳಗಾವಿ ಅಧಿವೇಶನದಲ್ಲಿ ಹಿಂದಿನ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಇಪ್ಪತ್ತ್ ಪೂರ್ವದಲ್ಲಿ ನಾವು ಅಪೋಸಿಷನ್ ದಲ್ಲಿ ಇದ್ದಾಗ ಅನೇಕ ಬೆಳಗಾಂದಲ್ಲಿ ಕೂಡ ಅನೇಕ ಪ್ರತಿಭಟನೆಗಳನ್ನ ಹೋರಾಟಗಳನ್ನು ನಾವು ಮಾಡಿದೆ ಯುವಕರ ಪರವಾಗಿ ಆಗಿರ್ಬೋದು ಭ್ರಷ್ಟಾಚಾರ ವಿರುದ್ಧ ಆಗಿರ್ಬೋದು ತಾವು ಕೂಡ ಮಾಧ್ಯಮದ ಇದೆ ಅದರಲ್ಲಿ ನಾವು ವಿಶೇಷವಾಗಿ ಜನರ ಒಂದು ಇಂಥ ಸೆಳೆಯುವಂಥ ಕೆಲಸ ಮಾಡಿದ್ವಿ ಅದಕ್ಕೆ ನಿರಂತರವಾಗಿ ಯುವತ್ ಕಾಂಗ್ರೆಸ್ ಮುಂದಾಳತವನ್ನು ವಹಿಸಿ ಜನರನ್ನ ಸೆಳೆಯುವಂಥ ಕೆಲಸ ಮಾಡ್ತೇವೆ ಕಾಂಗ್ರೆಸ್ ಆಗುತ್ತೆ ಖಂಡಿತವಾಗಿ ಒಂದು ಯುವಕರ ಸಮಾವೇಶ ಎಲ್ಲರಿಗೂ ಒಂದು ಅಭಿನಂದನ್ ತಿಳಿಸುದಾಗಿರ್ಬೋದು ಒಂದು ಮಾಡಿದ್ರೆ ಅಂತ ನಮ್ಮ ಅಭಿಪ್ರಾಯ ಮಾಡಿದ್ರೆ ಒಳ್ಳೇದು ಬಿಜೆಪಿ ಇಲ್ಲ ಕಾಂಗ್ರೆಸ್ ಪಾರ್ಟಿಯಲ್ಲೂ ಕೂಡ ಟ್ರೈನಿಂಗ್ ಒಂದು ಅವಶ್ಯಕತೆ ಇತ್ತು ಆ ನಿಟ್ಟಿನಲ್ಲಿ ಇವತ್ತು ತಂದೆ ಸತೀಶ್ ಜಾರಕಿ ಅವರು ವಿಶೇಷವಾಗಿ ಸೇವಾದಳ ಮುಖಾಂತರ ಸೇವಾ ನಮ್ಮ ಸೇವಾದಳೆ ಅದರಿಂದ ನಿರಂತರವಾಗಿ ಟ್ರೈನಿಂಗ್ ಕೊಡುವಂತ ಕೆಲಸ ನಡೀತಾ ಇದೆ ನಾವು ಕೂಡ ಯುವಕರಿಗೆ ಗ್ರೌಂಡ್ ಮಟ್ಟದ ಕಾರ್ಯಕರ್ತರಾಗಿರ್ಬೋದು ನಮ್ಮ ಬೂತ್ ಅಧ್ಯಕ್ಷ ಆಗಿರ್ಬೋದು ಬೂತ್ ಕಮಿಟಿ ಸದಸ್ಯ ಸದಸ್ಯರುತ್ತಾರೆ ಅವರಿಗೆ ನಿರಂತರವಾಗಿ ನಾವು ಟ್ರೈನಿಂಗ್ ಕೊಡುವಂತ ಕಾರ್ಯ ನಿರಂತರವಾಗಿ ನಾವು ಹಮ್ಮಿಕೊಂಡಿದ್ದೇವೆ ಇದರಲ್ಲಿ ವಿಶೇಷವಾಗಿ ನಮ್ಮ ಪಕ್ಷದ ಇತಿಹಾಸ ಆಗಿರ್ಬೋದು ಪಕ್ಷದ ಏನ್ ಸಿದ್ಧಾಂತಗಳಿದಾವೆ ಅವನ್ನ ನಾವು ಜನರಿಗೆ ಮುಡಿಸುವಂತ ಕಾರ್ಯ ನಾವು ಈ ಮುಖಾಂತರ ಮಾಡ್ತಿದ್ರೆ ಅದಕ್ಕೆ ಆ ರೀತಿಯನ್ನು ಎರಡನೇ ನಿಮಿಷ ನಿಂತು ಬಿಡ್ರಿಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಸನ್ಮಾನ ಮಾಡ್ತೀವಿ ಬಸವ ಬರ್ರಿ ಸಲೀಂ ಬರ್ರಿ ಸ